ಆಟೋ ಕಲಿಯಕ್ಕೆ ನಿಮ್ಗೆ ಎಷ್ಟು ಕಷ್ಟ ಆಯ್ತು ಮ್ಯಾಮ್?
ಯಾರು ಸಪೋರ್ಟಿಂಗ್ ಆಗಿಲ್ಲ ಮೇಡಮ್ ನನಗೆ. ಎಲ್ಲೆಲ್ಲಿ ಬಂದಿತ್ತು ಮೇಡಮ್, ಆವಾಗಲೇ ಒಂದು ಆಕ್ಸಿಡೆಂಟ್ ಮಾಡಿಬಿಟ್ಟೆ ನಾನು.
ನಿಮ್ಮ ಜೀವನದಲ್ಲಿ ಆರ್ಥಿಕ ಕಷ್ಟ ಅಂತ ಏನಾದ್ರು ಎದುರಿಸಿದ್ದೀರಾ ಮ್ಯಾಮ್?
ಕಷ್ಟ ಇಲ್ಲದೆ ಯಾರು ರೋಡಿಗೆ ಬರಲ್ಲ ಮೇಡಮ್, ಕಷ್ಟ ಇರೋದಕ್ಕೇನೆ ರೋಡಿಗೆ ಬರೋದು. ಆಯಮ್ಮ ಕೆಲಸ ಮಾಡ್ತಾ ಇದ್ದೆ, ತುಂಬಾ ಒಂದ್ 4,000 ಬಾಡಿಗೆ ಕಟ್ಟೋಕ್ಕೂ ಆಗದೆ ಇರೋಷ್ಟು ಜೀವನ ಮಾಡ್ತಾ ಇದ್ದೆ.
ದಿನನಿತ್ಯ ನೀವು ಏನೇನ್ ಸವಾಲು ಎದುರಿಸ್ತಾ ಇದ್ದೀರಾ ಮ್ಯಾಮ್ ಈ ಜರ್ನಿಗೆ ಬಂದಾಗಿಂದ?
ಮಹಿಳೆಯರು ಆಟ ಓಡಿಸ್ತವ್ರೆ ಅಂತಂದ್ರೆ ಒಬ್ರು ಒಳ್ಳೆಯವ್ರಿದ್ರೆ ಒಬ್ರು ಕೆಟ್ಟವ್ರು ಇರ್ತಾರೆ. ಅರಳಿ ಆರ್ಚ್ ಇದೆ, ಅಲ್ಲಿ ಗ್ಯಾಸ್ ಖಾಲಿ ಆಗೋಗಿದೆ, ಥ್ರೋ ಮಾಡ್ಬೇಕಾಗಿತ್ತು, ಯಾರು ಬಂದಿಲ್ಲ.
ಇದರಿಂದ ಯಾರಾದ್ರು ಪ್ರೇರಣೆ ಯಾರಾದ್ರು ಇದ್ದಾರಾ ಮ್ಯಾಮ್?
ತಾಯಿನೇ ಕಾರಣ ಮೇಡಮ್ ನನಗೆ.
ಆಟೋ ಚಾಲಕಿಯಾಗಿ ಈ ಸಮಾಜದಲ್ಲಿ ಏನಾದ್ರು ಒಂದು ಬದಲಾವಣೆ ತರ್ಬೇಕಾ ಮ್ಯಾಮ್?
ಮಹಿಳಾ ಚಾಲಕರಿಗೆ ಒಂದು ಬದಲಾವಣೆ ಆಗ್ಬೇಕು ಅಂತ ಅದ್ ನಾನು ರಿಕ್ವೆಸ್ಟ್ ಮಾಡಿ ಹೇಳ್ಕೊತೀನಿ. ಆ ಹೆಣ್ಮಕ್ಳು ಸೇಫ್ಟಿಗೆ ಒಂದು GPS ಮಾಡ್ಕೊಡ್ಬೇಕು ಆಟೋಗೆ, ಅದು ನಮ್ಗೆಲ್ಲರಿಗೂ ಅನುಕೂಲ ಆಗುತ್ತೆ.
ಹೌದು.
ನಮ್ಗೆ ಈ ಆ್ಯಪ್ ಎಲ್ಲ ಡಿಲೀಟ್ ಮಾಡ್ಬಿಟ್ಟು ರೋಡ್ ಬಾಡಿಗೆ ಕೊಟ್ಟರು ತುಂಬಾ ಖುಷಿ ಮೇಡಮ್. ನನಗೆ ಬಸ್ ಓಡಿಸ್ಬೇಕು, ಆಂಬುಲೆನ್ಸ್ ಓಡಿಸ್ಬೇಕು ಅನ್ನೋದೆಲ್ಲ ಡ್ರೀಮ್ ಇದೆ. ಇದಕ್ಕಿಂತ ಎತ್ತರಕ್ಕೆ ಹೋಗ್ಬೇಕು ಅನ್ನೋದೊಂದಿದೆ.